ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? ಅನ್ನೀಸ್ ಫ್ಯಾಮಿಲಿಗೆ ಸ್ವಾಗತ. ನಾನಿವತ್ತು ನಮ್ಮ ಸಿಂಪಲ್ ಆದ ಒಂದು ವಿಡಿಯೋವನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ. ನಮ್ಮ ಫ್ಯಾಮಿಲಿಯ ಬರ್ಡೇ ಪಾರ್ಟಿಯನ್ನು ಸಿಂಪಲ್ಲಾಗಿ ನಾವು ಆಚರಿಸಿದೆವು, ಅದನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇವೆ. ನಮ್ಮ ಮೀನಿನ ಟ್ಯಾಂಕಿಯು ತುಂಬ ಕೊಳಕಾಗಿತ್ತು, ತರಗೆಲೆಲ್ಲ ಬಿದ್ದು ಮರದಡಿಯಲ್ಲಿ, ಅದರಿಂದ ತುಂಬ ತರಗೆಲೆ ಬಿದ್ದು ನೀರೆಲ್ಲ ಕಪ್ಪಾಗಿದೆ. ಆದ ಕಾರಣ ಪರ್ಪಕ್ಕಾದರೂ ಅದನ್ನು ಕ್ಲೀನ್ ಮಾಡಬೇಕಾಗುವುದು, ಇಲ್ಲದಿದ್ದರೆ ಮೀನುಗಳು ಸಾಯ್ತವೆ. ನಾವು ಟ್ಯಾಂಕಿನೆಲ್ಲ ಖಾಲಿ ಮಾಡಿ ಹೊಸ ನೀರನ್ನು ತುಂಬಿಸಿದೆವು. ಇದರಲ್ಲಿ ಟ್ಯಾಂಕಿಯಲ್ಲಿ ತುಂಬ ಮೀನುಗಳಿದ್ದು, ಹಾವುಗಳು ಹಾಗೂ ಕೊಕ್ಕರೆ ಎಲ್ಲ ಬಂದು ತುಂಬ ಮೀನನ್ನು ತಿಂದಿವೆ. ಆದ ಕಾರಣ ಅದಕ್ಕೆ ನೆಟ್ಟನ್ನು ಹಾಕುವುದು, ನೆಟ್ಟೀಗ ಹಳತಾಗಿ ಎಲ್ಲ ಹರಿದು ಹೋಗಿದೆ. ಇದರಲ್ಲಿ ತುಂಬ ಬಗೆಯ ಮೀನುಗಳಿದ್ದವು, ತೋಡಿನ ಮೀನು ಹಾಗೂ ಇದು ತಿಲಪಿಯಗಳು ಮತ್ತು ಬೇರೆ ಬೇರೆ ಬಗೆಯ ಮೀನುಗಳಿದ್ದವು. ಕೆಲವು ಮೀನುಗಳಿಗೆ ಪೆಟ್ಟಾಗಿವೆ. ಇದು ಪದಾರ್ಥ ಮಾಡುವ ಮೀನು ತಿಲಾಪಿಯ. ಆದರೆ ನಮಗೆ ಅದನ್ನು ಕೊಲ್ಲಲು ಮನಸ್ಸು ಬರುವುದಿಲ್ಲ, ಆದ ಕಾರಣ ಅದನ್ನು ಪ್ರೀತಿಯಿಂದ ಸಾಕ್ತೇವೆ. ಇದು ತುಂಬ ಬೆಳೆ ದೊಡ್ಡದಾಗ್ತವೆ ತಿಲಾಪಿಯ. ಆದರೆ ಇದು ಟ್ಯಾಂಕಿ ನಮ್ಮದು ಚಿಕ್ಕದಾದ ಕಾರಣ ಅಷ್ಟು ಬೆಳೆಯಲಿಲ್ಲ. ಟ್ಯಾಂಕಿಯ ಗಾತ್ರ ದೊಡ್ಡದಾದಷ್ಟು ಮೀನುಗಳು ದೊಡ್ಡದಾಗಿ ಬೆಳೆಯುವುದು. ನಾವೆಲ್ಲ ಬಗೆಯ ಫುಡ್ಡುಗಳನ್ನು ಹಾಕ್ತೇವೆ, ಅದಕ್ಕೆ ಅದರದ್ದೇ ಫುಡ್ಡನ್ನು ಹಾಕಿದರೆ ಬೇಗನೆ ಬೆಳೆಯುವುದು. ಮತ್ತು ಕೆಲವರು ಕೋಳಿಯ ವೇಸ್ಟನ್ನೆಲ್ಲ ಹಾಕ್ತಾರೆ, ಅದನ್ನು ನಾವು ಹಾಕುವುದಿಲ್ಲ. ಅದು ಹಾಕಿದರೆ ನೀರು ಬೇಗನೆ ಹಾಳಾಗುವುದು ಹಾಗೂ ತುಂಬ ವಾಸನೆ ಬರುವುದು. ನಾವು ಟ್ಯಾಂಕಿಯನ್ನು ಎರಡು ದಿನ ಖಾಲಿ ಮಾಡಿ ಡ್ರೈ ಆಗಲಿಕ್ಕೆ ಬಿಟ್ಟಿದ್ದೆವು. ಚೆನ್ನಾಗಿ ಒಣಗಿದ ನಂತರ ಅದಕ್ಕೆ ನೀರನ್ನು ತುಂಬಿಸಿ ಅದಕ್ಕೆ ಒಂದು ಪ್ಯಾಕೆಟ್ ಉಪ್ಪನ್ನು ಹಾಕಿದ್ದೇವೆ, ಕಲ್ಲುಪ್ಪು. ಕಲ್ಲುಪ್ಪು ಹಾಕಿದಲ್ಲಿ ಮೀನುಗಳು ಸಾಯುವುದಿಲ್ಲ, ಅದಕ್ಕೆ ರೋಗ ಎಲ್ಲ ಇದ್ದರೆ ಅದಕ್ಕೆಲ್ಲ ತುಂಬ ಉಪಕಾರವಾಗುವುದು. ಉಪ್ಪು ಹಾಗೂ ಕಲ್ಲಿದ್ದಲನ್ನು ಹಾಕ್ತೇವೆ. ಕಲ್ಲಿದ್ದಲು ಹಾಕಿದರೆ ರೋಗ ಬರುವುದನ್ನು ತಡೆಗಟ್ಟುವುದು. ದೊಡ್ಡ ದೊಡ್ಡ ಮೀನುಗಳು ಬೇರೆ ಟ್ಯಾಂಕಲ್ಲಿದ್ದವು, ಈಗ ಅದು ಅದರಲ್ಲಿ ಕೆಲವು ಮಾತ್ರ ಉಳಿದಿದೆ. ಮೀನಿನ ಪರಿಮಳಕ್ಕೆ ಬೆಕ್ಕುಗಳು ಕಾಯ್ತಾ ನಿಂತಿವೆ.
ನೀರನ್ನು ಎಲ್ಲ ಖಾಲಿ ಮಾಡಿ ಹೊಸ ನೀರನ್ನು ತುಂಬಿಸಿದ ನಂತರ ಮೀನುಗಳನ್ನು ಒಂದೊಂದಾಗಿ ಎಲ್ಲವನ್ನು ನಾವು ಟ್ಯಾಂಕಿಯಲ್ಲಿ ಹಾಕಿದೆವು. ಟ್ಯಾಂಕಿ ಖಾಲಿ ಮಾಡುವಾಗ ಅದನ್ನು ಹಿಡಿಯುವಾಗ ಕೆಲವು ಮೀನುಗಳಿಗೆ ಪೆಟ್ಟಾಗಿ ಕೆಲವು ಮೀನುಗಳು ಸಾಯ್ತವೆ. ಅದರಲ್ಲಿ ಎರಡು ಮೀನುಗಳು ಅಡ್ಡ ಬಿದ್ದಿದ್ದವು. ಉಪ್ಪಿನ ನೀರಲ್ಲಿ ಹಾಕಿದ ಕಾರಣ ಬೇಗನೆ ಅದು ಹುಷಾರಾಗಿವೆ. ಫ್ರೆಂಡ್ ಮನೆಯಿಂದ ಅಲೋವೆರಾ ಗಿಡಗಳನ್ನು ಕೊಟ್ಟಿದ್ದಾರೆ. ತುಂಬ ಗಿಡಗಳನ್ನು ಕೊಟ್ಟಿದ್ದರು. ಅದನ್ನೆಲ್ಲ ನಾವು ಇಂಥ ಪ್ಲಾಸ್ಟಿಕ್ ಕವರ್ಗಳಲ್ಲಿ ನೆಟ್ಟಿದ್ದೇವೆ. ಇದು ಕರಿಮೆಣಸಿನ ಗಿಡಗಳನ್ನು ಸ್ವಲ್ಪ ದಿನದ ಮೊದಲು ನೆಟ್ಟಿದ್ದೇವೆ. ಇದಕ್ಕೆಲ್ಲ ಮೀನಿನ ನೀರು ಹಾಕಿದರೆ ಬೇಗನೆ ಬೆಳೆಯುವುದು. ಮೊನ್ನೆ ತೆಗೆದ ಹೊಸ ಮಣ್ಣಿನ ಪಾತ್ರೆ ಕಪ್ಪು ಮಾಡಲಿಕ್ಕೆ ಬಾಕಿ ಇದೆ. ಹಾಗೂ ಅದಕ್ಕೆ ಬೀಜದ ಎಣ್ಣೆಯನ್ನು ಹಚ್ಚಿ ಇಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಈ ಗೇರು ಬೀಜವನ್ನೆಲ್ಲ ಟೆರೆಸ್ ಮೇಲೆ ಕೆಂಪಾಗುವವರೆಗೆ ಚೆನ್ನಾಗಿ ಒಣಗಿಸಬೇಕು. ಬೇಗನೆ ಫ್ರೈ ಆಗುತ್ತದೆ. ಇದು ಮರದಿಂದ ಬಿದ್ದ ಹೆಕ್ಕಿ ತಂದ ಗೇರು ಬೀಜ ಬಾವಲಿಗಳೆಲ್ಲ ತಿಂದು ಹಾಕ್ತವೆ. ಇದನ್ನೆಲ್ಲ ಸುಟ್ಟು ಅದರ ಎಣ್ಣೆಯನ್ನು ತೆಗೆದು ಮಣ್ಣಿನ ಪಾತ್ರೆಗಳಿಗೆ ಹಚ್ಚಿದರೆ ತುಂಬ ಬಾಳುವಿಕೆ ಬರುವುದು. ಈ ಗೇರು ಬೀಜವನ್ನು ಸುಡಬೇಕಾದ್ರೆ ತುಂಬ ಜಾಗ್ರತೆ ಬೇಕಾಗುವುದು. ನಮಗೆ ಅಭ್ಯಾಸವಿದೆ, ಆದರೆ ಅದರ ಎಣ್ಣೆ ಎಲ್ಲ ರಟ್ಟಿದ್ರೆ ಅದು ಒಡೆಯುತ್ತದೆ. ಸುಡುವಾಗ ಎಣ್ಣೆಲ್ಲ ರಟ್ಟಿದರೆ ಚರ್ಮ ಎಲ್ಲ ಕಿತ್ತು ಬರ್ತದೆ. ಈ ಗೇರು ಬೀಜದ ಎಣ್ಣೆ ಸ್ವಲ್ಪ ತಾಗಿದರೆ ಸಾಕು, ಚರ್ಮವೇ ಸುಟ್ಟು ಹೋಗುವುದು. ಆದ ಕಾರಣ ಕೈಗೆ ತೆಂಗಿನೆಣ್ಣೆಯನ್ನು ಹಚ್ಚಿ ನಾನು ಇದನ್ನೆಲ್ಲ ಮಾಡ್ತಾ ಇದ್ದೇನೆ. ಈ ಗೇರು ಬೀಜವನ್ನು ಟೆರೆಸ್ ಮೇಲೆ ಚೆನ್ನಾಗಿ ಬಿಸಿಲಿಗೆ ತುಂಬ ದಿನ ಒಣಗಿಸಿದ್ದೇವೆ. ಅದು ಕೆಂಪಾಗುವಾಗ ಸುಟ್ಟರೆ ಬೇಗನೆ ಅದು ಫ್ರೈ ಆಗ್ತದೆ ಹಾಗೂ ಎಣ್ಣೆ ಕೂಡ ಜಾಸ್ತಿ ಸಿಗುವುದು. ಈ ಗೇರು ಬೀಜದ ಎಣ್ಣೆ ಗೆದ್ದಲು ಬರುವ ಜಾಗದಲ್ಲೆಲ್ಲ ಹಾಕಿದರೆ ಗೆದ್ದಲು ಬರುವುದಿಲ್ಲ. ಇದು ಚೆನ್ನಾಗಿ ಒಣಗಿಸಿದ್ದರಿಂದ ಮೊದಲೇ ಬೇಗನೆ ಫ್ರೈ ಆಗಿದೆ. ಈ ಥರ ಸುಟ್ಟ ಗೇರು ಬೀಜ ತಿನ್ನಲಿಕ್ಕೆ ತುಂಬ ರುಚಿಯಾಗಿರುವುದು. ಪಾಯಸಕ್ಕೆ ಅಥವಾ ಬಿರಿಯಾನಿಗೆಲ್ಲ ತುಂಬ ಒಳ್ಳೆಯದಾಗುವುದು. ಈ ಗೇರು ಬೀಜವನ್ನು ಸುಡುವ ಕೆಲಸ ಮಾತ್ರ ತುಂಬ ಜಾಗ್ರತೆಯಲ್ಲಿ ಮಾಡಬೇಕಾಗುವುದು. ಹೊರಗೆ ಮಾಡಬೇಕಾಗ್ತದೆ, ಅದು ಒಡೆಯುತ್ತದೆ ಬೀಜ. ಆದ ಕಾರಣ ಸಾಧಾರಣ ಗೊತ್ತಿದ್ದವರು ಮಾತ್ರ ಇದನ್ನು ಮಾಡುವುದು ಒಳ್ಳೆಯದು. ಇದು ಆವಾಗವಾಗಲೇ ತೆಗೆದು ನಾವು ಹಚ್ಚಬೇಕು ಅಥವಾ ಡಬ್ಬದೊಳಗೆ ಹಾಕಿಡಬೇಕು. ಹೊರಗೆ ಗಾಳಿಗಿದ್ರೆ ಅದು ಬೇಗನೆ ಒಣಗಿ ಫುಲ್ ಒಣಗಿ ಹೋಗುವುದು. ಈ ಮಣ್ಣಿನ ಪಾತ್ರೆಗೆಲ್ಲ ಗೇರು ಬೀಜದ ಎಣ್ಣೆ ಹಚ್ಚಿದ್ರಿಂದ ತುಂಬ ಸಮಯದವರೆಗೆ ಚೆನ್ನಾಗಿ ಬಾಳಿಕೆ ಬರುವುದು, ಬೇಗನೆ ಅದು ಒಡೆಯುವುದಿಲ್ಲ.
ಬಿರಿಯಾನಿಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ತಾ ಇದ್ದೇನೆ. ಇದು ಇಪ್ಪತ್ತು ರೂಪಾಯಿಯ ಶುಂಠಿ, ಹೋಲ್ಸೇಲ್ ಅಂಗಡಿಯಲ್ಲಿ ಕಡಿಮೆ ಸಿಗುವುದು, ಅಂದರೆ ತುಂಬ ಒಳ್ಳೆಯದಿದೆ ಇದು. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಾಗೂ ವಿನೆಗರು, ಸ್ವಲ್ಪ ಉಪ್ಪನ್ನು ಹಾಕಿ ನಾನು ಮನೆಯಲ್ಲೇ ರೆಡಿ ಮಾಡ್ತಾ ಇದ್ದೇನೆ. ವಿನೆಗರ್ ಹಾಗೂ ಉಪ್ಪು ಹಾಕುವುದರಿಂದ ತುಂಬ ಸಮಯದವರೆಗೆ ಅದನ್ನು ಇಡಬಹುದು. ಇದು ಬಿರಿಯಾನಿ ಅಲ್ಲ, ಬಿರಿಯಾನಿಗೆ ಹಾಗೂ ಪಲಾವ್ಗೆಲ್ಲ ತುಂಬ ಒಳ್ಳೆಯದಾಗ್ತದೆ, ಒಳ್ಳೆ ಪರಿಮಳ ಇದು. ಆದ ಕಾರಣ ಅದನ್ನು ಕೂಡ ನಾನು ರೆಡಿ ಮಾಡ್ತಾ ಇದ್ದೇನೆ. ನಮ್ಮ ಫ್ಯಾಮಿಲಿಯಲ್ಲಿ ಐದು ಮಂದಿಯಲ್ಲಿ ನಾಲ್ಕು ಮಂದಿಯ ಬರ್ತ್ಡೇ ಕೂಡ ಮಾರ್ಚ್ ತಿಂಗಳಲ್ಲೇ ಬರುವುದು, ಒಂದೇ ವಾರದೊಳಗೆ. ಆದ ಕಾರಣ ನಾವು ಎಲ್ಲರ ಬರ್ತ್ಡೇಯನ್ನು ಒಂದೇ ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಿದ್ದೆವು. ಸ್ವಲ್ಪ ಬಿರಿಯಾನಿ ಹಾಗೂ ಕಬಾಬ್ ಮಾಡಿ ಸಿಂಪಲ್ಲಾಗಿ ಆಚರಿಸಿದ್ದೇವೆ. ಪ್ರೇಯರ್ ಮಾಡಿ, ಕೇಕ್ ಕಟ್ ಮಾಡಿ, ನಂತರ ಎಲ್ಲರೊಂದಿಗೆ ಒಟ್ಟಿಗೆ ಊಟ ಮಾಡಿ ನಾವು ನಮ್ಮ ಬರ್ತ್ಡೇಯನ್ನು ಸೆಲೆಬ್ರೇಟ್ ಮಾಡಿದೆವು. ಮಗನ ಬರ್ತ್ಡೇ ಹನ್ನೊಂದಕ್ಕೆ, ಹದಿಮೂರಕ್ಕೆ ಮಗಳದ್ದು, ನಂದು ಹದಿನೈದು ಹಾಗೂ ಅವರದ್ದು ಹದಿನೆಂಟಕ್ಕೆ. ಆದ ಕಾರಣ ನಾಲ್ಕು ಮಂದಿಯ ಬರ್ತ್ಡೇಯನ್ನು ನಾವು ಒಟ್ಟಿಗೆ ಆಚರಿಸಿದೆವು. ಅಮ್ಮ ಕೂಡ ಬಂದಿದ್ದರು. ನಾನು ಮಾಡುವ ಬಿರಿಯಾನಿ ರೆಸಿಪಿಯನ್ನು ಇನ್ನು ಮುಂದಿನ ದಿನಗಳಲ್ಲಿ ನಾನು ಅಪ್ಲೋಡ್ ಮಾಡ್ತೇನೆ. ನಮ್ಮ ಇಂದಿನ ವಿಡಿಯೋ ಇಷ್ಟವಾದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.